ಬೈ ಎಲೆಕ್ಷನ್ನ ಮತ್ತೊಂದು ಅಖಾಡ ಅಥಣಿ. ಕೇವಲ ಜಾರಕಿಹೊಳಿ ಬ್ರದರ್ಸ್ಗಷ್ಟೇ ಅಲ್ಲ, ಸಿದ್ದರಾಮಯ್ಯ, ಕುಮಾರಸ್ವಾಮಿ, ಯಡಿಯೂರಪ್ಪಗೂ ಇದು ಪ್ರತಿಷ್ಠೆ. ಹಾಗಾಗಿ ಮಹೇಶ್ ಕುಮಟಳ್ಳಿ ಗೆಲ್ಲಿಸೋದಕ್ಕೆ ಬಿಎಸ್ವೈ ಲಕ್ಷ್ಮಣ್ ಸವದಿಗೆ ಟಾರ್ಗೆಟ್ ನೀಡಿರೋದು. ಅಥಣಿ ಅಖಾಡದಲ್ಲಿ bjp congress ನಡುವೆ ನೇರ ಸ್ಪರ್ಧೆ. bjp ಯಿಂದ ಅನರ್ಹ ಶಾಸಕ ಮಹೇಶ್ ಕುಮಟಳ್ಳಿ, congress ನಿಂದ ಗಜಾನನ ಮಂಗಸೂಳಿ ಕಣದಲ್ಲಿದ್ದಾರೆ. ಜೆಡಿಎಸ್ ಇಲ್ಲಿ ಅಭ್ಯರ್ಥಿ ಹಾಕಿಲ್ಲ, ಬದಲಾಗಿ ಪಕ್ಷೇತರ ಅಭ್ಯರ್ಥಿ ಶ್ರೀಶೈಲ ಹಳದಮಾಳಗೆಗೆ ಸಪೋರ್ಟ್ ಮಾಡ್ತಿದೆ.
ವಿರೋಧಿ ಪಕ್ಷದವರು ಸ್ವಲ್ಪ ಅವ್ರ ಕೆಲಸನೇ ಅದು, ನಮ್ಮಲ್ಲೇ ಜಗಳ ಹತ್ತಬೇಕನ್ನುವಂಥ ಒಂದು ಹೇಳಿಕೆಯನ್ನು ಕೊಡ್ತಿರ್ಬೋದು. ಅವ್ರು ಏನೇ ಹೇಳಿದ್ರು ಕೂಡ ನಮ್ಮ ಸನ್ಮಾನ್ಯ ಲಕ್ಷ್ಮಣ್ ಸವದಿ ಅವರು ನಾವು ಒಕ್ಕಟ್ಟಾಗಿದ್ದೀವಿ, ಭಾರತೀಯ ಜನತಾ ಪಕ್ಷವನ್ನು ಗೆಲ್ಲಿಸ್ತೀವಿ.
ಯಾವುದಕ್ಕೆ ನಾವು ಇವ್ರನ್ನ ಆರಿಸಿಕೊಟ್ಟಿದ್ವಿ ಆ ಉದ್ದೇಶಕ್ಕೆ ಆವಾಗ ನಮಗೆ ಸ್ಪಂದನೆ ಮಾಡಲಿಲ್ಲ ಅಂತ ಎಲ್ಲರೂ ಇದ್ದಾರೆ. ಎಲ್ಲಿ ಹೋದರೂ ಸಹಿತ ಆ, ಜಾತಿ ಇಲ್ಲ, ಪಕ್ಷ ಇಲ್ಲ, ಒಟ್ಟಿಗೆ ಮಹೇಶ್ ಕುಮಟಳ್ಳಿ ಅವರಿಗೆ ಒಂದು ಪಾಠ ಕಲಿಸಬೇಕು ಅನ್ನುವಂತ ಒಂದು ಭಾವನೆ ಜನರಲ್ಲಿ ಕಾಣ್ತಾ ಇದೆ.
ಶಾಸಕ ಸ್ಥಾನದಿಂದ ಅನರ್ಹಗೊಂಡು ಪಕ್ಷಾಂತರ ಮಾಡಿ bjp ಯಿಂದ ಈಗ ನಿಂತಿರೋ ಮಹೇಶ್ ಕುಮಟಳ್ಳಿ ಕಳೆದ ಚುನಾವಣೆಯಲ್ಲಿ ಗೆದ್ದಿದ್ರು. ಈಗ ಡಿಸಿಎಂ ಆಗಿರೋ ಲಕ್ಷ್ಮಣ ಸವದಿ ವಿರುದ್ಧ ಎರಡು ಸಾವಿರ ಮತಗಳ ಅಂತರದಿಂದ ಗೆದ್ದಿದ್ರು. ಆಗ ಸೋತಿದ್ದವರೇ ಇದೀಗ ಕುಮಟಳ್ಳಿ ಗಾಡ್ ಫಾದರ್. ಇನ್ನು ಅಥಣಿಯ ಜಾತಿ ಲೆಕ್ಕಾಚಾರ ನೋಡೋದಾದ್ರೆ ಇಲ್ಲಿ ಲಿಂಗಾಯತರ ಮತಗಳೇ ನಿರ್ಣಾಯಕ. ಲಿಂಗಾಯತ ಪ್ರತ್ಯೇಕ ಧರ್ಮ ವಿಚಾರ ಇಲ್ಲಿ ಚುನಾವಣಾ ದಾಳ ಆಗಲಿದೆ. ಉಳಿದಂತೆ ಎಸ್ಸಿ ಹಾಗೂ ಮುಸ್ಲಿಂ ಮತಗಳು ನಿರ್ಧಾರಕ. ಎಸ್ಟಿ, ಮರಾಠ, ಜೈನ್ ಮತಗಳೂ ಇವೆ. ಇಪ್ಪತ್ತೈದು ಸಾವಿರ ಇರೋ ಕುರುಬ ಮತಗಳನ್ನು ತಳ್ಳಿ ಹಾಕುವಂತಿಲ್ಲ. Bureau report, news eighteen Kannada.
ಎಂಬತ್ತೆರಡು ಸಾವಿರ ಮಂದಿನ ನೂರು ಕೋಟಿ ಹರಾಜು ಮಾಡಿದಾನ. ಪಾಲ್ದಾರ ಅದಾರ್ರಿ congress ಪಕ್ಷದವ್ರ.
ತನ್ನ ವೈಯಕ್ತಿಕ ಅನುದಾನಕ್ಕಾಗಿ ಹೋಗಿದ್ದಾರೆ.
ಇದ್ರ ಇವ್ರ ಪಾಲ್ ಎಷ್ಟು?
ಎಲೆಕ್ಷನ್ ನಿಲ್ಲಿಕ್ಕೆ ಯೋಗ್ಯತೆ ಇಲ್ಲ ಅವ್ರಿಗೆ.
ಸುಪ್ರೀಂ ಕೋರ್ಟ್ ಗಿಂತನೂ ಇವ್ರ ಮೇಲ
ಯಾರ ನೈತಿಕತೆ ತಂದು ಅವ್ರು ಬೆಂಬಲ ಕೊಡ್ತಾರ್ರಿ?
ನೈತಿಕತೆ ಇಲ್ಲದೆ ಪಕ್ಷ ತೀರ್ಮಾನ ತಗೊಂಡಿಲ್ಲ.
ನನ್ನ ಠೇವಣಿಯನ್ನು ಉಳಿಸು, ನಿಮ್ಮ ಕಾಲು ಬಿದ್ದರೆ ಅಂತ ಬಿದ್ದಿದ್ದಾರೆ.
ಮಹೇಶ್ ಕುಮಟಳ್ಳಿ ಅವರು ಠೇವಣಿ ಕಳ್ಕೊಳ್ಳೋದು ನಿಶ್ಚಿತ.
ಅವರನ್ನ ನಾವು ಗೆಲ್ಲಿಸ್ಕೊಡ್ತೇವೆ.
ಲಕ್ಷ್ಮೀ ಹೆಬ್ಬಾಳ್ಕರ್ದಿಂದ ಗೌರ್ಮೆಂಟ್ ಹೋಗೈತ್ರಿ ಮೇಡಮ್.
ಹಾಯ್, ಹಲೋ, ನಮಸ್ಕಾರ. ನಾನ್ ನಿಮ್ಮ ಶ್ರೀಲಕ್ಷ್ಮಿ ರಾಜ್ಕುಮಾರ್. ನಾವಿವತ್ತು ಅಥಣಿಯ ಬೈ ಎಲೆಕ್ಷನ್ ಅಖಾಡದಲ್ಲಿದ್ದೀವಿ. ಬೆಳಗಿನಿಂದಾನು ಅಥಣಿನಲ್ಲಿ ಸಾಕಷ್ಟು ಸಮಾವೇಶಗಳು ನಡೀತು. congress, bjp ಎರಡೂ ಪಕ್ಷಗಳ ರಾಜ್ಯಾಧ್ಯಕ್ಷರು ಬಂದಿದ್ರು. ಆದ್ರೆ ಜನ ಬಂದಿದ್ರ? ಬಹಳ ದೊಡ್ಡ ಮಟ್ಟದಲ್ಲೇನು ಜನ ಬಂದಿರ್ಲಿಲ್ಲ. ಆದ್ರೆ ಬಹಳ ದೊಡ್ಡ ಮಟ್ಟದ ಕಾವು ಕೂಡ ಕಾಣ್ತಿಲ್ಲ. ಹಾಗಂತ ಚುನಾವಣಾ ಕಾವಿಲ್ವಾ? ಹಲವು ಜನಗಳನ್ನ ಮಾತನಾಡ್ಸಿದ್ವಿ, ಚುನಾವಣಾ ಕಾವಿದೆ. ಸೊ ಏನಿದೆ, ಏನಿದು ಅಥಣಿಯ ನಿಗೂಢ ರಹಸ್ಯ? ನಮ್ ಜೊತೆ ಇವತ್ತು ಈ ಅಖಾಡದಲ್ಲಿ ಪಾಲ್ಗೊಳ್ಳೋದಕ್ಕೆ ಅತಿಥಿಗಳಿದ್ದಾರೆ. ಡಿ ಸಿ ಎಂ ಲಕ್ಷ್ಮಣ ಲಕ್ಷ್ಮಣ ಸವದಿ ಅವರ ಪುತ್ರ ಚಿದಾನಂದ್ ಸವದಿ ಅವರು ನಮ್ ಜೊತೆ ಇದ್ದಾರೆ. ನಮಸ್ಕಾರ, welcome to the show. ಹಾಗೇನೆ congress ನಿಂದ ಅನಿಲ್ ಸುನಗೋಳಿ ಅವರು ನಮ್ ಜೊತೆ ಇದ್ದಾರೆ. ಅನಿಲ್ ಸುನಗೋಳಿ ಅವರೇ, ಮೊತ್ತ ಮೊದಲು ನಿಮ್ಮ ನಿಮ್ಮಿಂದಾನೇ ಶುರು ಮಾಡ್ತೀನಿ ಸರ್. ಯಾರ್ ಸರ್ ಗಜಾನನ ಮನಗುಳಿ ಗಜಾನನ ಮಂಗಸೂಳಿ.
ಮಂಗಸೂಳಿ.
ಸರ್, ಯಾರು ಸರ್ ಗಜಾನನ ಮಂಗಸೂಳಿ?
ಗಜಾನನ್ ಮಂಗಸೂಳಿ ಅಂದ್ರೆ ತನ್ನ ಈ ಸಮಾಜ ಸೇವೆ ತನ್ನ ಹೃದಯ ಭಾಗ ಅಂತ ತಿಳ್ಕೊಂಡಿರ್ತಕ್ಕಂಥ ಒಬ್ಬ ವ್ಯಕ್ತಿ ಅಂತ ಹೇಳಕ್ ನಂಗೆ ತುಂಬಾ ಸಂತೋಷ ಅನಿಸ್ತಾ ಇದೆ. ಒಬ್ಬ ಅರ್ಹ ವ್ಯಕ್ತಿ, ಅರ್ಹ ವ್ಯಕ್ತಿ, ಸೇವೆಗಾಗಿ ಸದಾ ಸಿದ್ಧ, ಸೇವೆಗಾಗಿ ತನ್ನ ಜೀವನವನ್ನೇ ಮುಡುಪಿಟ್ಟ ಒಬ್ಬ ಅಭ್ಯರ್ಥಿ, ಅದೇ congress ಪಕ್ಷದ ಅಭ್ಯರ್ಥಿ.
ಯಾರು ಗಜಾನನ ಮಂಗಸೂಳಿ ಗೊತ್ತಿದ್ಯಾ? ಯಾರು ಯಾರು ಗಜ ಗಜಾನನ ಮಂಗಸೂಳಿ ಯಾರು? ಓಕೆ, ಒಂದಷ್ಟು ಜನ ಹೇಳ್ತಾರೆ ಗೊತ್ತಿದೆ, ಒಂದಷ್ಟು ಜನ ಹೇಳ್ತಾರೆ ಗೊತ್ತಿಲ್ಲ. ಇದು congress ನ ಪರಿಸ್ಥಿತಿ. bjp ಪರಿಸ್ಥಿತಿ ಕೇಳೋಣ. ಸರ್, ಕ್ಯಾಂಡಿಡೇಟ್ ಲಕ್ಷ್ಮಣ್ ಸವದಿ ಅವ್ರು ಆಗ್ಬೇಕಾಗಿತ್ತು. ಡಿ ಸಿ ಎಂ ಇದ್ದಾರೆ ಸರಿ, ಆದ್ರೆ ಲಕ್ಷ್ಮಣ್ ಸವದಿ ಅವರು ಇಲ್ಲಿಂದ ಗೆದ್ದು ಬರಬೇಕಾಗಿತ್ತು ಜನಪ್ರತಿನಿಧಿಯಾಗಿ. ಮಹೇಶ್ ಕುಮಟಳ್ಳಿ ಯಾರು ಅಂತ ಅವ್ರು ಕೇಳ್ತಾರೆ. ನಿಮ್ ಕ್ಯಾಂಡಿಡೇಟ್, ನೀವು ಮೋದಿಗ್ ಜೈ ಅಂತೀರಿ, ಲಕ್ಷ್ಮಣ್ ಸವದಿ ಅವ್ರಿಗೆ ಜೈ ಅಂತಾರೆ, ನಿಮ್ ಕ್ಯಾಂಡಿಡೇಟ್ ಯಾರು ಅಂತ ಕೇಳ್ತಾರೆ. ಏನ್ ಹೇಳಕ್ ಬಯಸ್ತೀರಿ?
ವಿಶೇಷವಾಗಿ ಲಕ್ಷ್ಮಣ್ ಸವದಿಯವರು ಚುನಾವಣೆ ಸ್ಪರ್ಧೆ ಮಾಡಬೇಕಾಗಿತ್ತು. ಆದರೆ ವಿಶೇಷವಾಗಿ ತಮ್ಮ ಮಾಧ್ಯಮದ ಮುಖಾಂತರ ನಮ್ಮ congress ಪಕ್ಷದ ಸ್ನೇಹಿತರಿಗೆ ಹೇಳಿಕ್ಕೆ ಬಯಸ್ತೀನಿ, ಲಕ್ಷ್ಮಣ್ ಸವದಿ ಅವರನ್ನ ಸೋತಂಥ ಸಂದರ್ಭದಲ್ಲಿ ಅವರಲ್ಲಿ ಇರ್ತಕ್ಕಂಥ ಪಕ್ಷ ನಿಷ್ಠೆಯನ್ನು ಗುರುತಿಸಿ ಅವರನ್ನು ರಾಜ್ಯದ ಉಪಮುಖ್ಯಮಂತ್ರಿ ಮಾಡಿ ಇವತ್ತು ದಿವಸ athani ಕ್ಷೇತ್ರದಲ್ಲಿ ಒಂದು ಹೊಸ ಇತಿಹಾಸಕ್ಕೆ ನಾಣ್ಣುಡಿ ಬರೆದಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷ ಪಕ್ಷದಲ್ಲಿ ತೆಗೆದುಕೊಂಡಿರ್ತಕ್ಕಂಥ ತೀರ್ಮಾನಕ್ಕೆ ನಾವು ಬದ್ಧರಿದ್ದೀವಿ. ಖಂಡಿತವಾಗಿಯೂ ಮಹೇಶ್ ಕುಮಟಳ್ಳಿ ಅವ್ರು ಯಾರಂತ ಗೊತ್ತಿಲ್ಲ ಅಂತಂದ್ರೆ ಬಹುಶಃ ಅದು ಅವರಿಗೆ ಶೋಭೆ ತರ್ತಕ್ಕಂಥದ್ದು. ಕಳೆದ ಬಾರಿ ಮಹೇಶ್ ಕುಮಟಳ್ಳಿ ಅವರನ್ನ ಗೆಲ್ಸಿರ್ತಕ್ಕ
ಅನರ್ಹರು ಅನರ್ಹರು ಯಾರಂತ ಗೊತ್ತು. He is known for his ಅನರ್ಹತೆ.
ಅನರ್ಹತೆ ಅನ್ನೋದು ಬಹುಶಃ ಅವರು ಸ್ವ ಇಚ್ಛೆಯಿಂದ ಸಮ್ಮಿಶ್ರ ಸರ್ಕಾರದಲ್ಲಿರ್ತಕ್ಕಂಥ ದುರಾಡಳಿತಕ್ಕೆ ಬೇಸತ್ತು ಇವತ್ತಿನ ದಿವಸ ಅವರು ಸ್ವ ಇಚ್ಛೆಯಿಂದ ರಾಜೀನಾಮೆ ಕೊಟ್ಟಿರ್ತಕ್ಕಂಥ ಹದಿನೇಳು ಜನ ಶಾಸಕರಿಗೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿರ್ತಕ್ಕಂಥ ಮಾಡುವಂಥ ಅವಕಾಶ ಕೊಟ್ಟಿರ್ತಕ್ಕಂಥ ಸುಪ್ರೀಂ ಕೋರ್ಟ್ದ ಹೊಸ ದೇಶ ಜನಾದೇಶಕ್ಕೆ ಅವಕಾಶ ಮಾಡಿಕೊಡಿ ಅವರು ಅನರ್ಹಲ್ಲ, ಅರ್ಹರು.
ಪಾಪ ಬಹಳ ಕಷ್ಟ ಆಗುತ್ತೆ ಅವ್ರಿಗೆ, ಆದ್ರೂ ಡಿಫೆಂಡ್ ಮಾಡ್ಕೋತಾ ಇದ್ದಾರೆ. ಚುನಾವಣೆ ಬೇಕಿತ್ತ? ಎಲೆಕ್ಷನ್
ಬೇಡಾಗಿತ್ತು, ಬೇಡಾಗಿತ್ತು, ಚುನಾವಣೆ ಬೇಗ ಬೇಡಾಗಿತ್ತು ನಮಗೆ. ಇವತ್ತಿನ ದಿವಸ ಮಹೇಶ್ ಕುಮಟಳ್ಳಿ ಅಂತಕ್ಕಂಥವ ಯಾರು ಅಂತಕ್ಕಂಥದ್ದು ಕೇಳ್ತಕ್ಕಂಥ ಇಡೀ ಜಗತ್ತಿಗೆ ಗೊತ್ತಿರ್ತಕ್ಕಂಥ ವ್ಯಕ್ತಿ, ಅಥಣಿಯಲ್ಲಿ ಇರ್ತಕ್ಕಂಥ ಎಂಬತ್ತೆರಡು ಸಾವಿರ ಮತದಾರರನ್ನ ಮಾರ್ಕೊಂಡಂತ ವ್ಯಕ್ತಿ, ಅಥಣಿ ಜನತೆಯ ಮತದಾರರಿಗೆ ಮೋಸ ಮಾಡಿದಂತ ವ್ಯಕ್ತಿ ಅಂತ.
ಎಂಬತ್ತೆರಡು ಸಾವಿರ ಮತದಾರರನ್ನ ಮಾರ್ಕೊಂಡಿದ್ದಾರೆ.
ಯಾರು ಮಾಡ್ಕೊಂಡಿದ್ದಾರೆ ಮೇಡಮ್?
ಮಹೇಶ್ ಕುಮಟಳ್ಳಿ ಮೋಸ ಮಾಡಿದ್ದಾರೆ, ಪಕ್ಷಕ್ಕೆ ಮೋಸ ಮಾಡಿದ್ದಾರೆ.
ಸಾಧ್ಯನೇ ಇಲ್ಲ, ಅವರು ಮೋಸ ಮಾಡಿಲ್ಲ, ಪಕ್ಷ ಅವ್ರಿಗೆ ಮೋಸ ಮಾಡಿದೆ.
ಅಥಣಿಯಲ್ಲಿ ಮಹೇಶ್ ಕುಮಟಳ್ಳಿ ಅವರು ಆರಿಸಿ ಬಂದ ಮೇಲೆ ಹದಿನಾಲ್ಕು ತಿಂಗಳವರೆಗೆ ಏನು ಒಂದು ರೂಪಾಯಿ ಸಮ್ಮಿಶ್ರ ಸರ್ಕಾರದಲ್ಲಿ ಅವರಿಗೆ ಅಭಿವೃದ್ಧಿ ಕಾರ್ಯಕ್ಕೆ ದುಡ್ಡು ಬರಲಿಕ್ಕಾಗಿ ಅವರು ತಮ್ಮ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಅಭಿವೃದ್ಧಿ ಮಾಡೋಕ್ಕೋಸ್ಕರ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯಾಗಿ ನಿಂತಿದ್ದಾರೆ. ಅವರನ್ನ ನಾವು ಗೆಲ್ಲಿಸಿಕೊಡ್ತೇವೆ.
ಕ್ಷೇತ್ರದ ಅಭಿವೃದ್ಧಿಗಾಗಿ ಓಡಿ ಹೋದಂತ ವ್ಯಕ್ತಿಗಳಲ್ಲ ಅವರು, ತಮ್ಮ ಅಭಿವೃದ್ಧಿಗಾಗಿ ಓಡ.
ಅಂದ್ರೆ ಏನ್ ಹೇಳ್ತೀರಿ?
ಒಂಬತ್ತು ತಿಂಗಳದಾಗ ಮುನ್ನೂರು ಕೋಟಿ ರೂಪಾಯಿ ಅಷ್ಟು ಅನುದಾನ ನಮ್ಮ ಅಥಣಿ ಮತಕ್ಷೇತ್ರಕ್ಕೆ ಬಂದದ. ಅನುದಾನ ಬಂದಿಲ್ಲ ಅಂತೇಳಿ ಜನರಿಗೆ ಸುಳ್ಳು ಏನು ಹೇಳ್ತಾರಲ್ಲ, ಅನುದಾನ ಯಾವುದು ಅಂದ್ರೆ ಹೋಗಿ ಜನ ಇಲ್ಲಿ ಕಣ್ಣೀರ ಕೈ ತೊಳೆಯೋ ಹೊತ್ನಾಗ ಮುಂಬೈ ರೆಸಾರ್ಟ್ನಾಗ ಮಜಾ ಮಾಡಿ ಬಾಂಬೆ ಮಿಠಾಯಿ ತಿಂದಿರ್ತಕ್ಕಂಥ ಮಹೇಶ್ ಕುಮಟಳ್ಳಿ ತನ್ನ ವೈಯಕ್ತಿಕ ಅನುದಾನಕ್ಕಾಗಿ ಹೋಗಿದಾರ.
ಮತ್ತ್ಯಾಕ ವೈಯಕ್ತಿಕ ಅನುದಾನ ದುಡ್ಡು ತಗೊಂಡಿದಾರ, ದುಡ್ಡು ತಗೊಂಡಿದ್ದಾರೆ ಅಂತ
ನೂರು ಕೋಟಿ ನೂರು ಕೋಟಿ ದುಡ್ಡು ತಗೊಂಡಾರ. ನೂರು ಕೋಟಿ ಒಂದ್ ರೂಪಾಯಿ ಎರಡು ರೂಪಾಯಿ ನೂರು ಕೋಟಿ ರೂಪಾಯಿ ದುಡ್ಡು ತಗೊಂಡು ಓಡಿ ಹೋಗ್ಯಾರ.
ಎಂಬತ್ತೆರಡು ಸಾವಿರ ಮಂದಿನ ಎಂಬತ್ತೆರಡು ಸಾವಿರ ಮಂದಿನ ನೂರು ಕೋಟಿ ಹರಾಜ್ ಮಾಡಿದಾನ.
ಅವ್ರು ಹರಾಜ್ ಮಾಡಿದ್ರ.
ಅವ್ರ ಶಿವೋಗಿ ಮತಕ್ಷೇತ್ರ ನಡೆಯೋದಿಲ್ರಿ.
ಎಲ್ಲ ಮತದಾರ
ನೂರು ಕೋಟಿ ನೂರು ಕೋಟಿ ದುಡ್ಡು ತಗೊಂಡಿದ್ದಾನೆ.
ಮೇಡಮ್, ನೂರು ಕೋಟಿ ದುಡ್ಡು ತಗೊಂಡಿಲ್ಲ ಅವ್ರು. ಮೂರ್ನೂರು ಕೋಟಿ ಸ್ಯಾಂಕ್ಷನ್ ಮಾಡಿದ್ರ ಒಳಗ congress ಪಕ್ಷದವ್ರು ಕಮಿಷನ್, ಆ ಕಮಿಷನ್
congress ಪಕ್ಷ
ಅವರು ಕಾಂಗ್ರೆಸ್ನವರು ಆ ಮೂರ್ನೂರು ಕೋಟಿ ರೂಪಾಯಿದಲ್ಲಿ ಪರ್ಸೆಂಟೇಜ್ ಅಂತ ತಿಂದಾಗ ಮಹೇಶ್ ಕುಮಟಳ್ಳಿ ಅವರು ಈ ಪಕ್ಷದಲ್ಲಿ ಸರಿ ಇಲ್ಲ ಅಂತೇಳಿ ರಾಜೀನಾಮೆ ಕೊಟ್ಟನ್ನು ಹೊರಗೆ ಬಂದಿದ್ದಾರೆ.
ನೂರು ಕೋಟಿ ತಗೊಂಡಾರ ಅವ್ರು, ಅವರು ತಗೊಂಡಾರ, ಪಾಲ್ದಾರ ಅದಾರ್ರಿ congress ಪಕ್ಷದವ್ರ.
ಕಮಿಷನ್ ಮಹೇಶ್ ಕುಮಟಳ್ಳಿ ಬರೇ ಕಮಿಷನ್ ತಗೊಂಡಾರೆ.
ಮಹೇಶ್ ಕುಮಟಳ್ಳಿ ಅವರು ಹೋಲ್ಸೇಲ್ ಖರೀದಿ ಆಗ್ಯಾರ.
ಸೇಲ್ ಸೇಲ್ ಗಿರಾಕಿ ಇವರೆಲ್ಲ ಅವ್ರ ತಂದ ದುಡ್ಡಿನಾಗ ಇಲ್ಲೆಲ್ಲ ಹೇಳ್ತಾರ ಬಂದು ಅವ್ರ ದುಡ್ಡು
ಇವರೆಲ್ಲ ಅವ್ರ ಬೆಂಬಲಿಗರಾಗಬೇಕಾದ್ರೆ ಅವ್ರ ದುಡ್ಡು ಎಲ್ಲ ಕೊಟ್ಟಿದ್ದಾರೆ ಇವರಿಗೆ, ಅದಕ್ಕೆ ಅವ್ರ ಬೆಂಬಲ ಇವರೆಲ್ಲ congress ದವ್ರು ಇವ್ರು.
ಸರ್ಕಾರದಿಂದ ಬಂದ ದುಡ್ಡಲ್ಲೆಲ್ಲ ಬರೇ ಕಮಿಷನ್ ರಾಜ್ಯ ಇಲ್ಲಿ ನಡೆದಿರೋದು. ಮಹೇಶ್ ಕುಮಟಳ್ಳಿ
ಮಹೇಶ್ ಕುಮಟಳ್ಳಿ ಅವರು ಕಮಿಷನ್ ತಿಂದಿದ್ದು ಆಯ್ತು, ಆ ವಿರೋಧ ಪಕ್ಷದವ್ರ ಕಡೆ ದುಡ್ಡು ತಗೊಂಡಂಗೂ ಆಯ್ತು, ಪಕ್ಷ ಕಟ್ಟಿದವರನ್ನು ಕಡೆಗಣಿಸಿದಂತೂ ಆಯ್ತು. ಹೊಸದಾಗಿ ಹೋಗಿ ಮತ್ತು ಅಲ್ಲಿ ಆ ಪಕ್ಷದೊಳಗೂ ಶಾಸಕರಾಗಕ್ಕೂ ಹೋದ್ರು. ಕೇವಲ
ಕಾಂಗ್ರೆಸ್ನವ್ರು ಕಮಿಷನ್ ತಿಂದ್ಬಿಟ್ರು, ಮಹೇಶ್ ಕುಮಟಳ್ಳಿಗೆ ಅಭಿವೃದ್ಧಿ ಮಾಡಕ್ ಬಿಡ್ಲಿಲ್ಲ.
ಮಹೇಶ್ ಮಹೇಶ್ ಕುಮಟಳ್ಳಿ ಅವ್ರಿಗೆ ಅಭಿವೃದ್ಧಿ ಬೇಕಾಗಿದ್ರೆ ಮಹೇಶ್ ಕುಮಟಳ್ಳಿ ಅವ್ರಿಗೆ ಅಭಿ ಮಹೇಶ್ ಕುಮಟಳ್ಳಿ ಅವ್ರಿಗೆ ಅಭಿವೃದ್ಧಿಗಾಗಿ ದುಡ್ಡು ಬೇಕಾಗಿದ್ರೆ ವಿಧಾನಸೌಧಕ್ಕೆ ಹೋಗ್ಬೇಕಾಗಿತ್ತು, ಬಾಂಬೆ ರಿಸಾರ್ಟ್ಗಲ್ಲ.
ಇನ್ನೂ ಕೂಡ ಲಕ್ಷ್ಮಣ ಸವದಿ ಅವರ ಬೆಂಬಲಿಗರು ಅನೇಕರು ಮಹೇಶ್ ಕುಮಟಳ್ಳಿ ಅವ್ರನ್ನ ಒಪ್ಕೋತಾ ಇಲ್ಲ.
ಪ್ರತಿ ಸ ಪ್ರತಿ ಗ್ರಾಮದಲ್ಲಿಯೂ ಕೂಡ ನಾವು ಸಭೆಯನ್ನು ಮಾಡ್ತಾ ಇದ್ದೀವಿ. ಪ್ರತಿ ಗ್ರಾಮದಲ್ಲಿ ಸಭೆಯನ್ನು ಮಾಡ್ತಾ ಇದ್ದೀವಿ. ಬಹುಶಃ ಪ್ರಾರಂಭದಲ್ಲಿ ಒಂಚೂರು ಅಸಮಾಧಾನ ಇತ್ತು, ಆದರೆ ಯಾವತ್ತು ನಮ್ಮ ತಂದೆಯವರು ಪ್ರಚಾರ ಸಭೆಯಲ್ಲಿ ಬಹಿರಂಗವಾಗಿ ಹೇಳಿದರು, ಮಹೇಶ್ ಕುಮಟಳ್ಳಿ ಅಭ್ಯರ್ಥಿ ನಾನೇ ಅಭ್ಯರ್ಥಿ ಅಂತ. ಈಗ ಸಂಪೂರ್ಣವಾಗಿ ನಮ್ಮ ಕಾರ್ಯಕ್ರಮ ಒಪ್ಪಿದ್ದಾರೆ. ಖಂಡಿತವಾಗಿಯೂ ಈ ಚುನಾವಣೆಯಲ್ಲಿ ಇಪ್ಪತ್ತು ಸಾವಿರಕ್ಕಿಂತ ಅಧಿಕ ಮತಗಳು ನಾವು ಗೆಲ್ತೀವಿ. ಮಹೇಶ್ ಕುಮಟಳ್ಳಿ ಅವರನ್ನು ಎರಡನೇ ಬಾರಿಗೆ ವಿಧಾನಸಭೆ ಕಳಿಸೇ ತೀರ್ತೀವಿ.
ಲಕ್ಷ್ಮಣ ಸವದಿ ಅವರಿಗೆ ಲಕ್ಷ್ಮಣ ಸವದಿ ಅವರಿಗೆ ಅಲ್ಲಿಗೆ ಏನು ಉಪಕಾರ ಮಾಡ್ದಂಗಾಯ್ತು ಪಕ್ಷದಿಂದ? bjp ಕಡೆಯಿಂದ ಲಕ್ಷ್ಮಣ ಸವದಿ ಅವರಿಗೆ ಡಿ ಸಿ ಎಂ ಪೋಸ್ಟ್ ಆಟಕ್ಕುಂಟು ಲೆಕ್ಕಕ್ಕಿಲ್ಲ.
ಖಂಡಿತವಾಗಿಯೂ ಇಲ್ಲ. ಖಂಡಿತವಾಗಿ ಮೊನ್ನೆ ಯಡಿಯೂರಪ್ಪನವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಬರುವಂಥ ಮೂರುವರೆ ವರ್ಷದಲ್ಲಿ ನನ್ನ ತಂದೆಯವರನ್ನ ಡಿ ಸಿ ಎಂ ಆಗಿ ಮುಂದುವರಿಸ್ತೇವೆ.
ಇದೀಗ ತಾನೇ congress ಅವರು ಒಂದು ಆರೋಪ ಮಾಡಿದ್ರು, ಮಹೇಶ್ ಕುಮಟಳ್ಳಿ ಅವರು ನೂರು ಕೋಟಿ ರೂಪಾಯಿ ತಗೊಂಡಿದಾರಂತ. ಅದರಲ್ಲಿ ಅವ್ರು ಬೆನ್ನ ಹತ್ತಿ ಬಾಂಬೆಗೆ ಇವ್ರು ಯಾರ್ಯಾರು ಹೋಗಿದ್ರು, ಇವ್ರ ಪಾಲ್ ಎಷ್ಟು ಅಂತ ಮೊದ್ಲು ತಾವು ಹೇಳ್ಬೇಕು ಮೇಡಮ್. ಈಗ
ಚೂರ್ ಅದ್ರಿ ಅವ್ರು, ಚೂರ್ ಅದಾರ.
ಬಾಂಬೆಗೆ ಬಾಂಬೆಗೆ ಅವ್ರು ಬೆನ್ನ ಹತ್ತಿ ನೀವೆಲ್ಲ ಹೋಗಿದ್ರಿ, congress ನವರೆಲ್ಲ ದುಡ್ಡು ತಗೊಂಡಾರೆ.
ಮೇಡಮ್ ಮೇಡಮ್ congress ದವ್ರು ಯಾರು ತಗೊಂಡ್ ಹೋಗಿದ್ರು ಅವ್ರು ಇವತ್ತು bjp ಮನಿ ಒಳಗದಾರ. ಯಾರ್ಯಾರು ಈಗ ಅವ್ರ ಆರೋಪಗಳು ಮಾಡ್ತಾರಲ್ಲ bjp ಮನಿ ಒಳಗದಾರ.
ನೀವು ಎಲ್ಲ ದುಡ್ಡು ತಗೊಂಡಿದ್ರಿ ಮಹೇಶ್ ಕುಮಟಳ್ಳಿ ಅವರಿದ್ದಾಗ?
ಅವ್ರ ಕಡೆ ದುಡ್ಡಿದ್ರೆ ಅವ್ರ ಯಾಕೆ ಹೋಗ್ತಾರೆ? ದುಡ್ಡಿಗಾಗೆ ಓಡಿ ಹೋಗಿದಾರೆ ಅವ್ರು.
ಅವ್ರಿಗೆ ದುಡ್ಡು ಅವಶ್ಯಕತೆ ಇತ್ತು, bjp ಗೆ ಹೋದ್ರೆ ಅವರು. congress ಪಕ್ಷದಲ್ಲಿ ಇದ್ಕೊಂಡು ಅಭಿವೃದ್ಧಿ ಆಗ್ಬೇಕಾಗಿತ್ತು, ಅವ್ರಿಗೆ ಸ್ವಂತಕ್ಕೆ ಅಭಿವೃದ್ಧಿ ಆಗೋದು, bjp ಗೆ ಹೋದ್ರು ಅವರು.
ಅವ್ರು ಅನರ್ಹತೆ ಹೇಳಿ ಸುಪ್ರೀಂ ಕೋರ್ಟ್ ಯೋಗ್ಯತೆ, ಅವ್ರಿಗೆ ಯೋಗ್ಯತೆನಿಲ್ಲ, ಎಲೆಕ್ಷನ್ ನಿಲ್ಲಿಕ್ಕೆ ಯೋಗ್ಯತೆ ಇಲ್ಲ ಅವರಿಗೆ.
ಯೋಗ್ಯತೆನೇ ಇಲ್ಲ, ಯೋಗ್ಯತೆನೇ ಇಲ್ಲ ಮಹೇಶ್ ಕುಮಟಳ್ಳಿ ಅವರಿಗೆ. ಅಂತವ್ರಿಗೆ ಟಿಕೆಟ್ ಕೊಟ್ಟು
ಯಾರು ಹೇಳಿದ್ದು ಮೇಡಮ್? ಸುಪ್ರೀಂ ಕೋರ್ಟ್ ಗಿಂತನೂ ಇವ್ರ ಮೇಲ
congress ಗೆ congress ಗೆ ಬೇರೆ ಕ್ಯಾಂಡಿಡೇಟ್ ಇರ್ಲಿಲ್ವಾ? congress ಕ್ಯಾಂಡಿಡೇಟ್ ಯಾರು ಅಂತಾನೆ ಗೊತ್ತಿಲ್ಲ ನಿಮ್ಮ ನಾಯಕರೇ ಇಲ್ಲ.
ನಮ್ಗೆ ಗೊತ್ತಿಲ್ಲ ಯಾರು ಕ್ಯಾಂಡಿಡೇಟ್ ಅಂತ. ಗಜಾನ್ ಮನ್ಸೂರ್ ಅವರು ಪಕ್ಕ
ಆರ್ಸಿ ಬರ್ತಾರ್ರಿ, ಅದಕ್ಕೆ ಟಿಕೆಟ್ ಕೊಟ್ಟೈತ್ರಿ. ಹೋದ್ ಸಲ ಮಹೇಶ್ ಕುಮಟಳ್ಳಿ ಯಾರು ಯಾರಿಗೂ ಗೊತ್ತಿಲ್ಲ ಆಗಿತ್ತು. congress ಪಕ್ಷದ ಶಕ್ತಿ, ನಮಗ ವ್ಯಕ್ತಿ ಇಂಪಾರ್ಟೆಂಟ್.
ಆಯ್ಕೆ ಮಾಡಿ ಮಾಡಿ bjp
ಹೋಲ್ಸೇಲ್ ಅಲ್ಲಿ ಸೇಲ್ ಆಗಿದ್ದಾರೆ, ಸೇಲ್ ಆಗಿದ್ದಾರೆ.
ಗಜಾನನ ಮಂಗಸೂಳಿ ಲಕ್ಷ್ಮಣ ಸವದಿ ಅವರ ಆಪ್ತರು. ಸೊ ಸವದಿ ಅವರು ಸಂಪೂರ್ಣವಾಗಿ ಮಹೇಶ್ ಕುಮಟಳ್ಳಿ ಜೊತೆಗಿಲ್ಲ.
ಹಗಲು ರಾತ್ರಿ ದುಡಿತಾ ಇದ್ದಾರೆ, ಹಗಲು ರಾತ್ರಿ ದುಡಿತಾ ಇದ್ದಾರೆ. ಇವತ್ತು ಅವರು ಅವ್ರ ಮಗ ಅವ್ರ ಮನೆ
ಮಹೇಶ್ ಕುಮಟಳ್ಳಿ ಜೊತೆ ಹಗಲು ರಾತ್ರಿ ದುಡಿತಾ ಇದ್ದಾರೆ.
ಅವರ ಕಾರ್ಯಕರ್ತರು.
ಮೇಡಮ್ ಸಂಖ್ಯೆ ನೋಡಿ, ನಮ್ ಸಂಖ್ಯೆ ನೋಡಿ ಎಷ್ಟೈತಿ.
ಎಂ ಬಿ ಪಾಟೀಲ್ ಹೇಳ್ತಾರೆ ಲಕ್ಷ್ಮಣ ಸವದಿ ಅವ್ರಿಗೆ ಬಂದಂತ ಗತಿ ನನಗ್ ಬಂದಿದ್ರೆ ಹೋಗಿ ಎಲ್ಲ ನದಿಗೆ ಹಾರ್ತಾ ಇದ್ದೆ ಅಂತ. ಅಯ್ಯೋ ಪಾಪ ಅನ್ಸುತ್ತೆ ಅವ್ರು ನೋಡಿದ್ರೆ ಅಂತ.
ಬಹುಶಃ ಅವರು ಅವರು ಅವ್ರ ಸಚಿವ ಸ್ಥಾನ ಕಳ್ಕೊಂಡಿರೋ ನೋವಿನಲ್ಲಿ ಮಾತಾಡಿರ್ಬೋದು.
ಈಗ ಏನು ಗುರುತು ಎಂ ಬಿ ಪಾಟೀಲ್ ಅವರಿಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಏನು ಗುರುತು ಈ ಕ್ಷೇತ್ರ?
ಅವ್ರು ಆರ್ಬೇಕು, ಅವ್ರು ಆರ್ಬೇಕು, ಎಂ ಬಿ ಪಾಟೀಲ್ ಆರ್ಬೇಕು, ಲಕ್ಷ್ಮೀ ಹೆಬ್ಬಾಳ್ಕರ್ ಆರ್ಬೇಕು.
ಮೇಡಮ್ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳ್ತಾರು ಹನ್ನೆರಡು ನೂರು ಕೋಟಿ ಹೆಣ್ಣಾಗಿ ಹನ್ನೆರಡು ನೂರು ಕೋಟಿ ಅನುದಾನ ತಂದನೆ ಅಂತೇಳಿ. ಮೊನ್ನೆ ಲೋಕಸಭಾ ಎಲೆಕ್ಷನ್ದಾಗ ಎಪ್ಪತ್ನಾಲ್ಕು ಸಾವಿರ ಮೈನಸ್ ಐತೆ ಅವ್ರ ಕ್ಷೇತ್ರದಾಗ. ಹನ್ನೆರಡು ನೂರು ಕೋಟಿ ಹೆಂಗ್ ತಂದ್ರ ಅವ್ರು? ಸುಳ್ಳು ಹೇಳ್ತಾರ ಅವ್ರು. ಏನು ಅನುದಾನ ತಂದಿಲ್ಲ, ಏನು ಮಾಡಿಲ್ಲ. ಅವ್ರ ಮರ ಯಾರು ಆಗಂಗಿಲ್ಲ.
ಲಕ್ಷ್ಮೀ ಹೆಬ್ಬಾಳ್ಕರ್ ಬರೀ ಸುಳ್ಳು ಹೇಳ್ತಾರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಬರೀ ಸುಳ್ಳು ಹೇಳ್ತಾರೆ.
ಲಕ್ಷ್ಮೀ ಹೆಬ್ಬಾಳ್ಕರ್ ಪ್ರಾಮಾಣಿಕ ಶಾಸಕಿ ಯಾರೂ ಇಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ ಒಂದ್ ಸಾವಿರದ ಎರಡ್ನೂರು ಕೋಟಿ ಅನುದಾನ ಕಂಡು ಕರೆ ನೀವು ಬೆಳಗಾವಿ
ದಾಖಲೆಗಳ ಸಮೇತ ನಾವು ಕೊಡ್ತೀವಿ, ಅವ್ರಿಗೆ ತಾಕತ್ತಿದ್ರೆ ಕೊಡ್ಲಿ.
congress ಕ್ಯಾಂಡಿಡೇಟ್ congress ಕ್ಯಾಂಡಿಡೇಟ್ ಗಜಾನನ್ ಅವರು ಸೀದಾ ಹೋಗಿ ಲಕ್ಷ್ಮಣ ಸವದಿ ಅವರ ಕಾಲಿಗೆ ಬೀಳ್ತಾರೆ. ಯಾಕೆ?
ಇದು ಭಾರತೀಯ, ಇದು ಭಾರತೀಯ, ಇದು ಸಂಸ್ಕೃತಿ. ಹಿರಿಯರಿಗೆ ನಮಸ್ಕಾರ ಮಾಡೋದು ನಮ್ಮ ಸಂಸ್ಕೃತಿ. ಆದ್ರೆ
ಅವರು ಹಿರಿಯರ ಆಶೀರ್ವಾದ,
ಹಿರಿಯರು ಅವ್ರ ಹಿರಿಯರು ಅವ್ರ ಹಿರಿಯರು
ಆಶೀರ್ವಾದ ತಗೊಂಡಾರೆ ಅವರು.
ಮಂಗಸೂಳಿ ಮಂಗಸೂಳಿ ಅವರು ಲಕ್ಷ್ಮಣ ಸವದಿ ಅವ್ರ ಕಾಲಿಗೆ ಬಿದ್ರು.
congress ಪಕ್ಷದವ್ರ ಇಟ್ಲಿದಿಂದ ಬಂದ್ ಕಿಶಿಂದಿರ ಅವ್ರಿಗೆ ಹೆಂಗ ಸಂಸ್ಕೃತಿ ಗೊತ್ತಿರ್ತೈತೆ ಮೇಡಮ್? ಹಾ, ಅವ್ರಿಗೆ ಗೊತ್ತೇ ಇರಂಗಿಲ್ಲ.
ಸೌದಿ ಅವ್ರದ್ದು ಕಾಲು ಬಿದ್ದಿದ್ದು ಗಜಾನನ ಮಂಗಸೂಳಿ ಅವರು ನನ್ನ ಠೇವಣಿಯನ್ನು ಉಳಿಸು, ನಿಮ್ಮ ಕಾಲು ಬೀಳ್ತೀನಿ ಅಂತ ಬಿದ್ದಿದ್ದಾರೆ.
ಓಕೆ.
ಈ ಕ್ಷೇತ್ರದ ಜನ ಆಲ್ರೆಡಿ ನಿರ್ಧಾರ ಮಾಡಿದ್ದಾರೆ. ಮಹೇಶ್ ಕುಮಟಳ್ಳಿ ಅವರ ಠೇವಣಿ ಐವತ್ತು ಕೋಟಿ ತಗೊಂಡಿದ್ದಾರೆ, ಹತ್ತು ಸಾವಿರ ಅವ್ರಿಗೆ ಯಾಕೆ ಬೇಕು? ಅದೊಂದು ಠೇವಣಿ ಹೋದ್ರೆ ಹೋಗ್ಲಿ ಅಂತ ಹೇಳಿ ಮಹೇಶ್ ಕುಮಟಳ್ಳಿ ಅವರು ಠೇವಣಿ ಕಳ್ಕೊಳ್ಳೋದು ನಿಶ್ಚಿತ. ಗಜಾನನ ಮಂಗಸೂಳಿ ಅವರು ಗೆಲ್ಲೋದು ನಿಶ್ಚಿತ.
congress congress ನ ನಿಷ್ಠಾವಂತ ಕಾರ್ಯಕರ್ತರು ಲಕ್ಷ್ಮಣ್ ಸವದಿ ಅವ್ರನ್ನ ಸೋಲ್ಸಿದಾರ ಅಂದ್ರ ಮಹೇಶ್ ಕುಮಟಳ್ಳಿ ಅವ್ರ ಲೆಕ್ಕ.
ವಿರೋಧಿ ಪಕ್ಷದವರು ಸ್ವಲ್ಪ ಅವ್ರ ಕೆಲಸನೇ ಅದು, ನಮ್ಮಲ್ಲೇ ಜಗಳ ಹತ್ತಬೇಕನ್ನುವಂಥ ಒಂದು ಹೇಳಿಕೆಯನ್ನು ಕೊಡ್ತಿರ್ಬೋದು. ಅವ್ರು ಏನೇ ಹೇಳಿದ್ರು ಕೂಡ ನಮ್ಮ ಸನ್ಮಾನ್ಯ ಲಕ್ಷ್ಮಣ್ ಸವದಿಯವರು ನಾವು ಒಕ್ಕಟ್ಟಾಗಿದ್ದೀವಿ, ಭಾರತೀಯ ಜನತಾ ಪಕ್ಷವನ್ನು ಗೆಲ್ಲಿಸ್ತೀವಿ. ನಮ್ಮ ಕಾರ್ಯಕರ್ತರು, ಬಿ ಜೆ ಪಿ ಕಾರ್ಯಕರ್ತರು ಎಲ್ಲರಿಗೂ ಗೊತ್ತಿದೆ, ಅವರು ಏನು ಬೇಕಾದ ನಾಟಕ ಮಾಡಿದ್ರು ನಮ್ಮನ್ನು ನಾಟೋದಿಲ್ಲ.
ಯಾಕಂದ್ರೆ ಜನ ರೋಷ ಹೋಗಿದ್ದಾರೆ. ಯಾವುದಕ್ಕೆ ನಾವು ಇವ್ರನ್ನ ಆರಿಸಿಕೊಟ್ಟಿದ್ವಿ ಆ ಉದ್ದೇಶಕ್ಕೆ ಆವಾಗ ನಮಗೆ ಸ್ಪಂದನೆ ಮಾಡಲಿಲ್ಲ ಅಂತ ಎಲ್ಲರೂ ಇದ್ದಾರೆ. ಎಲ್ಲಿ ಹೋದರೂ ಸಹಿತ ಆ, ಜಾತಿ ಇಲ್ಲ, ಪಕ್ಷ ಇಲ್ಲ, ಒಟ್ಟಿಗೆ ಮಹೇಶ್ ಕುಮಟಳ್ಳಿ ಅವರಿಗೆ ಒಂದು ಪಾಠ ಕಲಿಸ್ಬೇಕು ಅನ್ನುವಂತ ಒಂದು ಭಾವನೆ ಜನರಲ್ಲಿ ಕಾಣ್ತಾ ಇದೆ. ನಮಗೆ ಅವರು ಸ್ಪಂದನೆ ಮಾಡಿಲ್ಲ. ಬರ ಬಂದಾಗ ಅವರು ಬಾಂಬೆದಲ್ಲಿದ್ರು, ನೆರೆ ಬಂದಾಗ ಅವರು ಬೆಂಗಳೂರು ಮತ್ತು ಡೆಲ್ಲಿಯಲ್ಲಿದ್ರು. ನಮಗೆ ಸ್ಪಂದನೆ ಮಾಡಿಲ್ಲ, ನಾವು ಸತ್ರು ನಮ್ಮನ್ನ ಕೇಳಿಲ್ಲ, ಇಲ್ಲಿವರೆಗೂ ಸಹಿತ ನಮ್ಮನ್ನು ಮಾತಾಡ್ಸಿಲ್ಲ. ಈಗ ಬಂದ್ರೆ ನಾವು ಅವ್ರನ್ನ ಕೇಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮಹೇಶ್ ಕುಮಟಳ್ಳಿ ಅವರಿಗೆ ಕೆಲವು ಗ್ರಾಮಗಳಲ್ಲಿ ಪ್ರವೇಶ ಸಹಿತ ಕೊಡ್ತಾ ಇಲ್ಲ ಅವರು.
ಎಕ್ಸಾಕ್ಟ್ಲಿ, ಮಹೇಶ್ ಕುಮಟಳ್ಳಿ ಅವ್ರಿಗೆ ಏನ್ ನೈತಿಕತೆ ಇದೆ
ಹೇಳ್ತಾ ಇದ್ದೀರಿ? ನೈತಿಕತೆ ಇಲ್ಲದೆ ಪಕ್ಷ ತೀರ್ಮಾನ ತಗೊಂಡಿಲ್ಲ. ಈಗಾಗಲೇ
ಏನ್ ನೈತಿಕತೆ ಇದೆ ಅವ್ರಿಗೆ? ಮೂರ್ ಸಾರಿ ನಿಮ್ಮದೇ ಲಕ್ಷ್ಮಣ್ ಸವದಿ ವಿರುದ್ಧ ಸೋತಿದ್ದಾರೆ, ಎರಡ್ ಸಾರಿ ಸೋತಿದ್ದಾರೆ. ಏನ್ ನೈತಿಕತೆ ಇದೆ?
ಅದಾದ ನಂತರ ಗೆದ್ದಿದ್ದಾರೆ.
ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳ್ತಾರೆ ಮಳ್ಮಳ್ನಂಗ ಆಡ್ತಾರೆ, ಮಳ್ಮಳ್ನಂಗೆ ಬಹಳ ವಿನಯ, ಅತಿ ವಿನಯಂ ಚೋರ ಲಕ್ಷಣಂ ಮಹೇಶ್ ಕುಮಟಳ್ಳಿ ಚೋರ ಅಂತಾರೆ.
ಮಳಮಳ ಆಡ್ಲಾಕನ ಹುಚ್ಚದಾರ್ರಿ ಮಹೇಶ್ ಕುಮಟಳ್ಳಿ ಅವರ, ಒಳ್ಳೆ ವ್ಯಕ್ತಿ.
ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ರಾಣಿ ಚೆನ್ನಮ್ಮ ಸರ್ಕಲ್ ಅಲ್ಲಿ ಬರ್ಲಿ, ಬನ್ನಿ ಅಂತ ಮಾತಾಡ್ಲಿ ಅಭಿವೃದ್ಧಿ ಬಗ್ಗೆ ಅಂತ ಓಪನ್ ಚಾಲೆಂಜ್ ಹಾಕಿದ್ದಾರೆ.
ನೋಡ್ರಿ, ಲಕ್ಷ್ಮೀ ಹೆಬ್ಬಾಳ್ಕರ್ದಿಂದ ಗೌರ್ಮೆಂಟ್ ಹೋಗೈತ್ರಿ ಮೇಡಮ್.
ನಾವ್ ಇವತ್ತು ಹೇಳ್ತಾ ಇದೀವಿ, ಮುಂದೆ ಹೇಳ್ತಾ ಇದೀವಿ, ಗೋಕಾಕ್ ಕಂಟ್ರೋಲ್ ದಿಂದ ಸರ್ಕಾರ ಬಿದ್ದಿದೆ ವಿನಃ ಯಾರಿಂದ ಬಿದ್ದಿಲ್ಲ.
ಗೋಕಾಕ್ ಕಂಟ್ರೋಲ್ ರಮೇಶ್ ಜಾರಕಿಹೊಳಿ ಸರ್ಕಾರ ಬೀಳ್ಸಿದ್ರು, ರಮೇಶ್ ಜಾರಕಿಹೊಳಿ ಸರ್ಕಾರ ಬೀಳ್ಸಿದ್ರು, ಅಂತವ್ರನ್ನ ಬಿಜೆಪಿ ತಗೊಂಡಿದೆ.
ಯಾರು
ಸರ್ಕಾರ ಬೀಳಿಸಿದವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಡಿ ಕೆ ಶಿವಕುಮಾರ್ ಅವ್ರ ಜೊತೆ ಕೊಡಿ ಬೀಳಿಸಿದವರು ಅವರೇ.
ನಮ್ಮ ಬೆಳಗಾವಿ ಜಿಲ್ಲೆಯ ಅಭಿವೃದ್ಧಿ ಆಗದಿಗೋಸ್ಕರ ರಮೇಶ್ ಜಾರಕಿಹೊಳಿ ಅವರು ಎಲ್ಲ ಟೀಮು ರಾಜೀನಾಮೆ ಕೊಟ್ಟಿದ್ದಾರೆ.
ಇವರೆಲ್ಲರ ಜೊತೆ ಇನ್ನಷ್ಟು ವಿಚಾರಗಳನ್ನ ಮಾತಾಡೋಣ ಚಿಕ್ಕ ಬ್ರೇಕ್ ನ ನಂತರ.
ಮಹೇಶ್ ಕುಮಟಳ್ಳಿ ಅವರ ಆಸ್ತಿ ಎರಡ್ ಸಾವಿರದ ಹದಿನೆಂಟರ ಅಪ್ಡೇಟ್ ಒಳಗೆ ಹದಿನೆಂಟು ಕೋಟಿ ಇತ್ತು ಚರಾಸ್ತಿ, ಇವಾಗ ನಲವತ್ತೆರಡು ಕೋಟಿ ಆಗೈತ್ರಿ. ಇನ್ನು ಉಳಿದ ಇಪ್ಪತ್ತು ಕೋಟಿ ಜಾಸ್ತಿ ಆತಿಲ್ರಿ. ಅವರು ಎಲ್ಲಿಂದ ಹದಿನಾಲ್ಕು ತಿಂಗಳು ಇಪ್ಪತ್ತು ಕೋಟಿ ಗಳಿಸ್ಯಾರ ಅಂದ್ರೆ ಅವ್ರು ಎಲ್ಲಿಂದ ಗಳಿಸ್ರು, ಏನ್ ಗಳಿಸ್ರು? ಆಪರೇಷನ್ ಕಮಲ್.
ಮೊನ್ನೆ ಮಹೇಶ್ ಕುಮಟಳ್ಳಿಗ್ರಿ ಗಾಡ್ಯಾಗ ಕುಂದ್ರಕ್ ಜಾಗ ಕೊಟ್ಟಿಲ್ರಿ ಲಕ್ಷ್ಮಣ್ ಸವದಿ ಅವ್ರ.
ಚಿಕ್ಕ ಹುಡುಗ ಚಿಕ್ಕ ಹುಡುಗ ಹೇಳ್ತಾ ಇದ್ದ ಮೊನ್ನೆ ಮಹೇಶ್ ಕುಮಟಳ್ಳಿ ಗಾಡ ಕುಂಡ್ರಕ್ ಲಕ್ಷ್ಮಣ್ ಸವದಿ ಅವ್ರ ಜಾಗ ಕೊಟ್ಟಿಲ್ಲ, ಓಟಿನಲ್ಲಿಂದ ಕೊಡಿಸ್ತಾರ.
ದಾರಿ ದಾರಿ ತಪ್ಪಿಸುವಂತ ವಿಚಾರ. ಅವತ್ತು ನಮ್ಮ ತಂದೆಯವರು ಯಾವುದೋ ಒಂದು ಕೆಲಸದ ಏನೋ ಒಂದು ಪೇಪರ್ದಲ್ಲಿ ಬರೆಯುವಂಥ ಸಂದರ್ಭದಲ್ಲಿ ಮಹೇಶ್ ಕುಮಟಳ್ಳಿ ಬಂದು ಗಮನಿಸಿಲ್ಲ. ಅವಾಗ ಬೇರೆಯವ್ರ ಕಾರ್ಯಕರ್ತರ ಜೊತೆ ಮಾತಾಡುವಂಥ ಸಂದರ್ಭದಲ್ಲಿ ಈ ಕಡೆ ಬಂದು ಕೂತ್ಕೊಳ್ಳಿ ಅಂತ ಹೇಳಿದಾಗ ಆ ಕಡೆ ಬಂದು ಕೂತ್ಕೋತಾರೆ ಹೊರತಾಗಿ
ನಾವೊಬ್ಬ ಸಾಮಾನ್ಯ ಕಾರ್ಯಕರ್ತ,
ಬಹುಶಃ ಅವರಿಗೆ ಟೀಕೆ ಮಾಡಲಿಕ್ಕೆ ಬೇರೆ ಬೇರೆ ವಿಷಯ ಸಿಕ್ಕಿಲ್ಲ.
ಒಬ್ಬ ಸಾಮಾನ್ಯ ಕಾರ್ಯಕರ್ತರನ್ನ ಪ್ರತಿದಿನ ಅವ್ರ ಗಾಡಿಯಲ್ಲಿ ನಾವು ಕೂತ್ ತಿರುಗಾಡ್ತೀವಿ. ಒಬ್ಬ ನಮ್ಮ ಕ್ಯಾಂಡಿಡೇಟ್ ಅಂತ ಮಹೇಶ್ ಕುಮಟಳ್ಳಿ ಅವರ ಗಾಡಿ ಕೊಡಿಸ್ಕೊಳ್ಳೋಕೆ ಇವರೆಲ್ಲ ಸುಳ್ಳು ಅಪವಾದ ಮಾಡ್ತಾ ಇದ್ದಾರೆ.
ಮಹೇಶ್ ಕುಮಟಳ್ಳಿ ಆಸ್ತಿ ಸಿಕ್ಕಾಪಟ್ಟೆ ಕಳೆದ ಹಲವು ತಿಂಗಳಲ್ಲಿ ಇಪ್ಪತ್ತು ಕೋಟಿ ಜಾಸ್ತಿ ಆಗಿದೆ. ಎಲ್ಲಿಂದ ಬಂತು ದುಡ್ಡು?
ಮೇಡಮ್, ಅದೇ ಹಂಗೆ ಅದೇ ಗಾಡಿ ಇದೆ ಅವ್ರದ್ದು, ಅದೇ ಕಾರ್ ಗಾಡಿ ಇದೆ, ಅದೇ ಹಂಗೆ ಇದೆ ಅವ್ರದ್ದು.
ಮಹೇಶ್ ಕುಮ್ ಮಹೇಶ್ ಕುಮಟಳ್ಳಿ ಅವರು ಪ್ರಗತಿಪರ ರೈತರು.
ಎಲ್ಲಿಂದ ಬಂತು?
ಅವರು ಕೃಷಿಕರು, ಅವ್ರು ಇಲ್ಲಿರ್ತಕ್ಕಂಥ ಜಮೀನ ಸೌದಿ ಗ್ರಾಮದಲ್ಲಿದೆ.
ಎಲ್ಲ ಕೃಷಿಕರಿಗೂ ಯಾಕೆ ಸರ್ ಇಪ್ಪತ್ತು ಕೋಟಿ ಬರೋದಿಲ್ಲ ಎರಡ್ ಮೂರ್ ತಿಂಗಳಲ್ಲಿ?
ಡಿ ಕೆ ಶಿವಕುಮಾರ್ ಅವರು ಎಷ್ಟಾಗಿದೆ ಅಂತ ಯೋಚನೆ ಮಾಡಿದಿರಾ? ಬಹುಶಃ ಡಿ ಕೆ
ಲಕ್ಷ್ಮೀ ಹೆಬ್ಬಾಳ್ಕರ ಒಂದ್ ನೂರ ಮೂವತ್ತು ಕೋಟಿ ಫ್ಯಾಕ್ಟ್ರಿ ಮುನ್ನೂರು ಕೋಟಿ ತೆಗೆದಾರ. ಇದನ್ನ ಯಾರು ಕೇಳ್ತೀರಿ ನೀವು?
ಇನ್ನು ಎರಡು ದಿನದಲ್ಲಿ ಹತ್ತು ಗೋಕಾಕದಿಂದ ಅಥಣಿಗೆ ಬಂದಿದ್ದಾರೆ. ಇನ್ನು ಎರಡು ದಿವಸದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತೆ ಹೋಗ್ತಾರೆ.
ಮಹೇಶ್ ಕುಮಟಳ್ಳಿ ಅವರಿಗೆ ಕಳೆದ ಬಾರಿ ಚುನಾವಣೆಯಲ್ಲಿ ದುಡ್ಡಿಲ್ಲ ಅಂತ ಹೇಳಿ ಮನೆ ಹಿಡ್ಕೊಂಡು ಕೂತಿದ್ರ. ಇಡೀ athani ಮತಕ್ಷೇತ್ರದಲ್ಲಿ ಇರ್ತಕ್ಕಂಥ ದಲಿತ ಸಮುದಾಯದವರು ಒಂದು ಲಕ್ಷ ರೂಪಾಯಿ ತಂದು ಅವ್ರು ಉಡ್ಯಾಗ ಹಾಕಿದೀವಿ.
ಹೌದು, ಒಂದು ಲಕ್ಷ ರೂಪಾಯಿ ಕೊಡಿದ್ರೆ ನಾಚಿಕೆ
ನಾಚಿಕೆ ನಾಚಿಕೆ ಆಗ್ಬೇಕು ಅವ್ರಿಗೆ. ಇವತ್ತರ ಆಸ್ತಿ
ಒಂದು ಲಕ್ಷ ರೂಪಾಯಿ ದಲಿತ ಸಮುದಾಯದವರು ಕಳೆದ ಸಾರಿ ಎಲೆಕ್ಷನ್ ಕೊಟ್ಟಿದ್ದೀರಿ, ನಾಚಿಕೆ ಆಗ್ಬೇಕು ಅವರಿಗೆ. ಒಂದ್ ಲಕ್ಷ ರೂಪಾಯಿ ದಲಿತ ಸಮುದಾಯದವ್ರು ಕೊಟ್ಟಿದ್ದೀವಿ ಮಹೇಶ್ ಕುಮಟಳ್ಳಿಗೆ. ಈ ಸಾರಿ ಕೋಟಿ ಕೋಟಿ ಎಲ್ಲಿಂದ ಬಂತು?
ದಲಿತ ಸಮುದಾಯನ ಮಹೇಶ್ ಕುಮಟಳ್ಳಿ ಯಾವತ್ತೂ ಕೈ ಬಿಡುದಿಲ್ಲ. ಅವ್ರ ಅವ್ರ ಅಭಿವೃದ್ಧಿಯನ್ನು ಮಾಡೇ ಮಾಡ್ತಾರೆ.
ದಲಿತ ಸಮಾಜದ ಸಮಾಜದವರಿಗೆ ಈಗಾಗಲೇ ಅವ್ರಿಗೆ ಬೆಂಬಲ ಐತಿ ಮಹೇಶ್ ಕುಮಟಳ್ಳಿ ಅವ್ರದ್ದು. ಮುಂದಾದರೂ ಇರ್ತೈತಿ, ಮೊದಲಾದರೂ ಇತ್ತು.
ಇದೇ ದಲಿತರು ಇದೇ ದಲಿತರು ಯಾರು ದುಡ್ಡು ಕ್ರೋಢೀಕರಣ ಮಾಡ್ಕೊಟ್ರು, ಇದೇ ದಲಿತರು ಅವ್ರನ್ನ ಕೈ ಬಿಡಲ್ಲ, ವೋಟ್ ಕೊಡ್ತೀವಿ ಮಹೇಶ್ ಕುಮಟಳ್ಳಿ.
ನೋಡಿ, ಈ ದೇಶದಲ್ಲಿ ಈ ದೇಶದಲ್ಲಿ ಭಾರತೀಯ ಜನತಾ ಪಕ್ಷದವರು ಸಂವಿಧಾನ ಕೈ ಹಾಕಿದ್ರು. ಸಂವಿಧಾನವನ್ನ ಹಾಳು ಮಾಡಬೇಕು, ಸಂವಿಧಾನ ಬದಲಾಯಿಸಬೇಕಂತಕ್ಕಂಥ ಒಂದು ನಿಟ್ಟಿನಲ್ಲಿಟ್ರು.
ಅಷ್ಟೆಲ್ಲ ಆದ್ರೆ ಸರ್ ಒಂದ್ ಹೇಳ್ರಿ ಸರ್, ಇವತ್ ಯಾಕೆ congress ನಲ್ಲಿ ಜೋಶ ಇಲ್ಲಲ್ಲ, ನಿಮ್ ಕಾರ್ಯಕರ್ತರ ಇಲ್ಲ?
ಜೋಶ್ ಇದೆ congress ನಲ್ಲಿ. congress ಮೇಡಮ್, ನಮ್ಮ ಮತಕ್ಷೇತ್ರ ನಮ್ಮ ಮತಕ್ಷೇತ್ರ ಗಬ್ರಿ ನಮ್ಮ ಮತಕ್ಷೇತ್ರ ಹೇಗಬ್ರಿ ನಮ್ಮ ಮತಕ್ಷೇತ್ರ ಸೂತಕದೊಳಗದ. ಇವತ್ತು ಪ್ರವಾಹ ಬಂದ ಕಣ್ಣೀರಿನಲ್ಲಿ ಕೈ ತಳಿತಕ್ಕಂಥ ಪರಿಸ್ಥಿತಿ, ತುತ್ತು ಕೂಳಿಗಾಗಿ ಪರದಾಡ್ತಕ್ಕಂಥ ಸ್ಥಿತಿ ಅದ. ಸತ್ತಿರ್ತಕ್ಕಂಥ ಕುಟುಂಬಕ್ಕೆ ಇವತ್ತು ಸರ್ಕಾರ ಪರಿಹಾರ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ನಾವು ಯಾವ ಚುನಾವಣೆ ಜೋಶ್ ನಮ್ಮಲ್ಲಿ ಇಲ್ಲ, ನಮ್ಮಲ್ಲಿ ದುಃಖದ ಜೋಶ್ ಇದೆ. ಅದಕ್ಕಾಗಿ ಇದಕ್ಕೆ ಉತ್ತರ ಕೊಡ್ತಕ್ಕಂಥ ಜನ ಇವತ್ತು ಚುನಾವಣೆಯಲ್ಲಿ ಉತ್ತರ ಕೊಡ್ತಕ್ಕಂಥದ್ದು ಮಾಡ್ತಾರೆ.
ಸೂತಕದೊಳಗಿದೆ ಇಡೀ ಕ್ಷೇತ್ರ. ಪ್ರವಾಹ ಬಂದು, ಕೃಷ್ಣಾ ನದಿ ಪ್ರವಾಹ ಬಂದು ಸಾವಿರಾರು ಜನ ಮುಳುಗಡೆಯಲ್ಲಿದ್ದಾರೆ. ಸೂತಕದೊಳಗಿದೆ. ಅಂತ ಸೂತಕದ ಕ್ಷೇತ್ರದಲ್ಲಿ ನೀವು ಎಲೆಕ್ಷನ್ ಹಬ್ಬ ಮಾಡ್ಲಿಕ್ಕತ್ತೀರಿ.
ಮೇಡಮ್, ಇಲ್ಲ, ದೇಶದಲ್ಲಿ ಇತಿಹಾಸದಲ್ಲಿ ಇಷ್ಟೊಂದು ಪರಿಹಾರ ಯಾವ ಸರ್ಕಾರವೂ ಘೋಷಣೆ ಮಾಡಿಲ್ಲ.
ಎಷ್ಟೋ ಹಳ್ಳಿಲಿ ನಾನ್ ಗಮನಿಸಿದಾಗ ಜನ ಧಿಕ್ಕಾರ ಮಾಡಿದಾರೆ ಚುನಾವಣೆನ, ತಿರಸ್ಕರಿಸಿದಾರೆ ಚುನಾವಣೆನ.
ಇಲ್ಲ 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 ಇಲ್ಲ.
ಮಹೇಶ್ ಕುಮಟಳ್ಳಿ ಅವರು ನಿಜವಾದವರು ಅಭಿವೃದ್ಧಿ ಕಾರ್ಯದರ್ಶಿಯಿಂದ ಸ್ವಾಭಿಮಾನದಿಂದ ರಾಜೀನಾಮೆ ಕೊಟ್ಟಿದ್ರೆ D C M Lakshman Savadi ಅವ್ರನ್ನ ಬಿಟ್ಟು ಪ್ರಚಾರ ಮಾಡ್ಬೇಕಿತ್ತು. ಅವ್ರನ್ನ ಬಿಟ್ಟು ಹಳ್ಳಿಗೆ ಬಾ ಅಂತ ಹೇಳ್ರಿ ಮಹೇಶ್ ಕುಮಟಳ್ಳಿ ಏನು ಜನ ಹೇಳ್ತಾರೆ. ಇವತ್ತು
ಲಕ್ಷ್ಮಣ ಸವದಿ ಅವ್ರನ್ನ ಲಕ್ಷ್ಮಣ ಸವದಿ ಅವ್ರನ್ನ ಲಕ್ಷ್ಮಣ್ ಸವದಿ ಅವ್ರನ್ನ ಬಿಟ್ಟು ಬರ್ಬೇಕಾಗಿತ್ತು. ತಾಕತ್ತಿದ್ರೆ ತಾಕತ್ತಿದ್ರೆ ಲಕ್ಷ್ಮಣ್ ಸವದಿ ಅವ್ರನ್ನ ಬಿಟ್ಟು ಬರ್ಬೇಕಾಗಿತ್ತು.
ಅವ್ರ ಅವ್ರ ಎಂ ಬಿ ಪಾಟೀಲ್ ಲಕ್ಷ್ಮಣ ಸವದಿನ ಲಕ್ಷ್ಮೀ ಹೆಬ್ಬಾಳ್ಕರ್ ಕಳಿಸ್ಬೇಕಾಗಿತ್ತು.
Athani election already fix ಆಗ್ಬಿಟ್ಟಿದೆ, ಮ್ಯಾಚ್ ಫಿಕ್ಸಿಂಗ್ ಆಗಿದೆ. ಸವದಿ ಅವರು ಹಾಗೂ ಗಜಾನನ್ ಅವರು ಮ್ಯಾಚ್ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಮುಗಿದು ಹೋಗಿದೆ.
ಮೇಡಮ್, ಒಂದೇ ಫಿಕ್ಸಿಂಗ್, ಮಹೇಶ್ ಕುಮಟಳ್ಳಿ ಸೋಲ್ಸ್ ಕಾರ್ಯಕರ್ತರ ಮ್ಯಾಚ್ ಫಿಕ್ಸಿಂಗ್ ಇದು.
ಇಡೀ ಅಥಣಿ ಇಡೀ ಅಥಣಿ ಗಪ್ಪೆತ್ತಿದೆ. ಚರಂಡಿ ಇಲ್ಲ, ರಸ್ತೆ ಇಲ್ಲ, ಎಲ್ಲಿ ನೋಡಿದ್ರು ಧೂಳು, ಹಂದಿಗಳು ತುಂಬಿಕೊಂಡಿದ್ದಾವ್ ನಿಮ್ ಊರ್ನಾಗೆ. ಏನಿದೆ ನಿಮ್ಮ
ಆಯ್ತು, ಇದೇ ಅಭಿವೃದ್ಧಿಗೋಸ್ಕರ ಮಹೇಶ್
ಹದಿಮೂರು ಕೋಟಿ ರೂಪಾಯಿ ಅನುದಾನ ಚರಂಡಿಗೆ ಬೇಕಾಯಿತು. ಹಿಂದಿನ ಸರ್ಕಾರ congress ಸರ್ಕಾರ ಕೇವಲ ಹತ್ತು ಕೋಟಿ ಕೊಡೋದ್ರಿಂದ ಸರ್ಕಾರ ಕೆಲಸ ಊರಲ್ಲಿ ಮಾಡಿದ್ರೆ ಹೊಲಸಾಗತ್ತದ, ಮಾಡಿಲ್ಲ.
ಅಭಿವೃದ್ಧಿಗೋಸ್ಕರನೇ ಮಹೇಶ್ ಕುಮಟಳ್ಳಿ ರಾಜೀನಾಮೆ ಕೊಟ್ಟು ಬಂದಿರೋದು.
ಒಂದು ನೂರು ರೂಪಾಯಿ ಕಳಿಸಿದ್ರೆ ಬರೀ
All right, ಅಭಿವೃದ್ಧಿ ಅಜೆಂಡಾ ಇಲ್ವೇ ಇಲ್ಲ. ಇಡೀ ರಸ್ತೆ ಗಬ್ಬನಾರ್ತಾ ಇದೆ, ಇಡೀ ಊರಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ, ಶೌಚಾಲಯಗಳಿಲ್ಲ, ಯಾವ ಒಂದು ಕ್ಲೆನ್ಲಿನೆಸ್ ಕೂಡ ಇಲ್ಲ. ಇಡೀ ಊರ್ನ ನಾವು ಓಡಾಡಿದ್ವಿ, ಆದ್ರೆ ಎಲೆಕ್ಷನ್ ಕಾವು ಕೂಡ ಇಲ್ಲ. ಬಹಳ ಆಶ್ಚರ್ಯ ಅನ್ಸುತ್ತೆ. ಇನ್ನಷ್ಟು ಮಾತಾಡೋಣ ಇವರೆಲ್ಲರ ಜೊತೆ, ಇನ್ನಷ್ಟು ವಿಚಾರಗಳನ್ನ ಮಾತಾಡೋಣ ಚಿಕ್ಕ ಬ್ರೇಕ್ ನಂತರ. ಆಲ್ರೈಟ್, ಅಥಣಿ ಉಪಚುನಾವಣಾ ಕದನ ಕಣದಲ್ಲಿ ನಾವಿದ್ದೀವಿ. ಸಮಸ್ಯೆಗಳು ಬಹಳ ಇದಾವ್ರಿ ಇಲ್ಲಿ. ಪ್ರವಾಹ ಬಂದು ಸಾಕಷ್ಟು ಹಳ್ಳಿಗಳಲ್ಲಿ ದೊಡ್ಡ ಪ್ರಮಾಣದ ತೊಂದರೆ ಆಗಿದೆ. ಕಬ್ಬಿನ ಕಟಾವು ಮಾಡೋದಕ್ಕೆ ಸಮಸ್ಯೆ ಆಗ್ತಾ ಇದೆ. ಪ್ರವಾಹದಲ್ಲಿ ಮುಳುಗಿದ ಕಬ್ಬಿಗೆ ಇಳುವರಿ ಇರಲ್ಲ ಅಂತ ಅದನ್ನ ಕೊಂಡ್ಕೊಳ್ಳೋರು ಡಿಮಾಂಡ್ ಕಡಿಮೆ ಆಗ್ತಾ ಇದೆ. ರೈತರ ಸಂಕಷ್ಟ ಬಹಳ ಇದಾವೆ. ಸಮಸ್ಯೆಗಳೇನಿದಾವೆ ಅಥಣಿಲಿ?
ಮೇಡಮ್, ಮುಖ್ಯವಾಗಿ ಸಂಪೂರ್ಣವಾಗಿ ಕಬ್ಬು ಬೆಳೆ ಸಂಪೂರ್ಣವಾಗಿ ನಾಶ ಆಗಿದೆ. ಬೆಳೆ ಪರಿಹಾರ ಎಕರೆಗೆ ಒಂದು ಲಕ್ಷ ರೂಪಾಯಿ ಕೊಡಬೇಕು ಅಂತಕ್ಕಂಥ ರೈತರ ಬೇಡಿಕೆ ಒಳಗಿದ್ದಾಗ ಅದನ್ನ ಈಗ ಅಧಿಕಾರದಾಗಿದ್ದಂಥವ್ರು ಅದನ್ನ ಲಘುವಾಗಿ ಮಾತನಾಡ್ತಕ್ಕಂಥದ್ದನ್ನ ಕಂಡು ರೈತ ಸಮುದಾಯವನ್ನು ಅವಮಾನ ಮಾಡ್ತಕ್ಕಂಥದ್ದು ನೋಡ್ತೀವಿ. ಎರಡನೇದು, ಈ ಹಿಪ್ಪರಗಿ
ಯಾರ್ಲಾಗ ಹೋಗಿ ಮಾತನಾಡಿದ್ರು? ಯಾರ್ಲಾಗ ಹೋಗಿ ಮಾತಾಡಿದ್ರು?
ಡಿ ಸಿ ಎಂ ಲಕ್ಷ್ಮಣ ಸವದಿ ಅವರು ಮಾತನಾಡಿದ್ರು.
ಇವತ್ತಿಗೂ ಪರಿಹಾರ ಸಿಕ್ಕಿಲ್ಲ, ಇವತ್ತಿಗೂ ಪರಿಹಾರ
ಅವ್ರು ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಹದಿನೈದು ಸೋಲ್ತಾರೆ ಮೇಡಮ್.
ಹಂಡ್ರೆಡ್ ಪರ್ಸೆಂಟ್ ಸೋಲ್ತಾರೆ ಮಹೇಶ್ ಕುಮಟಳ್ಳಿ, ಹಂಡ್ರೆಡ್ ಪರ್ಸೆಂಟ್ ಸೋಲ್ತಾರೆ. ಪರಿಹಾರನೇ ಕೊಟ್ಟಿಲ್ಲ, ಹತ್ತು ಸಾವಿರ ರೂಪಾಯಿ ಪರಿಹಾರ ಕೊಟ್ಟಿಲ್ಲ.
ಮೇಡಮ್, ಪರಿಹಾರ ಅವರಿಗೆ ಪರಿಹಾರ ಪರಿಹಾರ
ಪರಿಹಾರ ಯಾರ ಮನೆಗೆ ಸಿಕ್ಕಿದೆ. ಇಲ್ಲಿ ಇರೋರು ಯಾರು ಮುಳುಗಿಲ್ಲ, congress ಲೀಡರ್ ಅಲ್ಲಿ ಯಾರು ಮುಳುಗಿಲ್ಲ. ಮುಳುಗಡೆ ಇಲ್ದವ್ರು ಬಂದವ್ರು, ಮುಳುಗಡೆ ಅವರೆಲ್ಲ ಸಿಟಿ ಅವರು ಇದ್ದಾರೆ, ಅವ್ರು ಮಾತನಾಡೋರೆಲ್ಲ.
ಇಲ್ಲಿ ಇರೋರು ಯಾರು ಕೂಡ ಮುಳುಗಡೆಯವರಲ್ಲ, ಇವರೆಲ್ಲ ಸುಮ್ನೆ ಪ್ರಚಾರ ಮಾಡಕ್ ಬಂದ್ರು.
ನಾನು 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 ಮುಳುಗಡೆ ನಾನು ಇವತ್ತು ಜನವಾಡ, ಹುಲಗಬಾಳಿ ಸಾಕಷ್ಟು ಗ್ರಾಮಗಳಲ್ಲಿ ಪರಿಹಾರ ಸಿಕ್ಕಿಲ್ಲ ಅಂತ ಯಾಕೆಂದ್ರೆ ಬಹಿಷ್ಕಾರ ಹಾಕಿದಾರೆ ಚುನಾವಣೆನ.
ನೀವ್ ಯಾರು ಮುಳುಗಡೆ? ಎಲೆಕ್ಷನ್ ಬೇಕಿತ್ತ? ಎಲೆಕ್ಷನ್ ಬೇಕಿತ್ತ?
ಏನು ಮೇಡಮ್?
ಮಹೇಶ್ ಕುಮಟಳ್ಳಿ ಗೆಲ್ತಾರ ಕೊನೆದಾಗಿ? ಇವರೇ ಸೋಲ್ಸಿದ್ರೆ, ಇವರೇ ಸೋಲ್ಸಿದ್ರೆ
ಗೆಲ್ತಾರೆ, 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 ಯಾರು ಹೊಸದ.
ಮಹೇಶ್ ಕುಮಟಳ್ಳಿ ಸೋಲ್ತಾರ ಗೆಲ್ತಾರ? ಮಹೇಶ್ ಕುಮಟಳ್ಳಿ, ಮಹೇಶ್ ಕುಮಟಳ್ಳಿ. ಆಲ್ ರೈಟ್, ಸಾಕಷ್ಟು ಮಿಕ್ಸ್ಡ್ ಒಪಿನಿಯನ್ ಕೇಳಿ ಬರ್ತಾ ಇದೆ. ಆದ್ರೆ